ಮೀಸಲಾತಿ ಜಾರಿಗಾಗಿ ಐಕ್ಯ ಹೋರಾಟ ಸಮಿತಿ ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ವತಿಯಿಂದ ಇಂದು ದಿನಾಂಕ 14ರಂದು ಎಲ್ಲ ಶಾಸಕರ ಕಾರ್ಯಾಲಯದ ಮುಂದೆ ಒಳ ಮೀಸಲಾತಿ ಜಾರಿ ಮಾಡಬೇಕಂತ ಏನು 7 ಸದಸ್ಯರ ಪೀಠ 6:1ರಲ್ಲಿ ಪರವಾಗಿ ತೀರ್ಪನ್ನು ಕೊಟ್ಟಿದ್ದರ ಸಲುವಾಗಿ ಈಗಾಗಲೇ ಆ ಮೀಸಲಾತಿ ಆದೇಶದಂತೆ ಕರ್ನಾಟಕದಲ್ಲಿ ಒಳ ಮೀಸಲಾತಿ ಜಾರಿ ಮಾಡೋಕ್ಕೋಸ್ಕರ ಆ ಸಮಿತಿಯನ್ನು ಮಾಡ್ತಾ ಇದ್ದೀನಿ, ಈ ಸಮಿತಿಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ವಿಳಂಬ ನೀತಿಯನ್ನು ಖಂಡಿಸಿ, ಹಾಗೆ ನಮ್ಮೆಲ್ಲರ ಮತವನ್ನು ಪಡೆದುಕೊಂಡು ವಿಧಾನಸಭೆಗೆ ಪ್ರವೇಶ ಮಾಡಿರ್ತಕ್ಕಂಥ ಎಲ್ಲ ಶಾಸಕರು ಸಹಿತ ಈ ಒಂದು ಮಾದಿಗ ಮತ್ತು.